ನಾವು ಕ್ರಿಶ್ಚಿಯನ್ರು ನಾವು ಹಿಂದೂಗಳು ನನ್ನನ್ನು ಕೂಡ ಭಾಳ ಜನ ಹೇಳ್ತಾರೆ ಸಿದ್ದರಾಮಯ್ಯ ಮುಸಲ್ಮಾನರನ್ನು ಓಲೈಸ್ತಾರೆ ಕ್ರಿಶ್ಚಿಯನ್ರನ್ನು ಓಲೈಸ್ತಾರೆ ಹಿಂದೂಗಳನ್ನು ವಿರೋಧ ಮಾಡ್ತಾರೆ ನಾವು ಯಾರನ್ನು ವಿರೋಧ ಮಾಡಲ್ಲ ಹೇಗೆ ಹಿಂದೂಗಳನ್ನು ಪ್ರೀತಿಸ್ತೇನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ ಅದೇ ರೀತಿ ಮುಸ್ಲಿಂರನ್ನು ಪ್ರೀತಿಸ್ತೇನೆ ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ ಆಯ್ತ್ರಿ ಹಿಂದೂಗಳೇ ಈಗ ಆ ವೀರಭದ್ರಪ್ಪ ಒಪ್ಕೊಳ್ಳಕ್ ತಯಾರಾಗಿಲ್ಲ ಬಸವಣ್ಣವರು ಹೇಳ್ದದ್ರಲ್ಲ ಅದನ್ನು ಒಪ್ಗಳ ತಯಾರಾಗಿಲ್ಲ ಬಸವಣ್ಣ ಏನಂತ ಹೇಳ್ತಾರೆ ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ ಇಂಗ್ಲಾಯತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ ತಾರತಮ್ಯ ಅಸಮಾನತೆ ಬರೋದು ಯಾಕೆ ನಮ್ಮಲ್ಲಿ ಜಾತೀಯತೆಯಿಂದ ಬಂದಿರ್ತಕ್ಕಂಥದ್ದು ಇವತ್ತು ನೂರಾರು ಜಾತಿಗಳನ್ನ ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಅಲ್ಲ ಈಗ ನಾನು ಒಂದ್ ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನ ಆಗದೆ ಹೋಗಿದ್ರೆ ಇಲ್ಲಿ ನಿಂತಿಗೆ ಮಾತಾಡಕ್ ಮುಖ್ಯಮಂತ್ರಿ ಆಗಕ್ ಆಯ್ತಿತ್ತ ನಮ್ಮ ಅಪ್ಪ ಏನ್ ಮಾಡಿದ್ಯಾ ಎಷ್ಟೇನು ಗೊತ್ತಿದ ಗೊತ್ತಿಲ್ಲ ನಮ್ಮ ಅಪ್ಪ ನನಗೆ ವೀರ್ ಮಕ್ಕಳು ಕುಣಿತಕ್ಕೆ ಸೇರ್ಸ್ಬಿಟ್ಟಿದ್ದ ನಾನು ಆ ಎರಡು ವರ್ಷಗಳು ವೀರ್ ಮಕ್ಕಳ ಕುಣಿತ ಕಲ್ತ್ಕೊಂಡು ಮಾಡೋದು ಕಲ್ತ್ಕೊಂಡು ಅಕ್ಷರ ಅಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಎರಡು ವರ್ಷಕ್ಕೆ ನಿಲ್ಸ್ಬಿಟ್ಟು ಆಮೇಲೆ ನಾನು ಊರಿನಲ್ಲಿ ಎಮ್ ಎಸಕ್ ಶುರು ಮಾಡ್ತಾ ಬಿಟ್ಟಿದ್ದೆ ಎಂಎಗಳು ಮೇಯ್ಸೋದು ನಮ್ಮ ಊರ್ನಲ್ಲಿ ನಮ್ಮ ಮನೆಯಲ್ಲಿ ಎಂಎಗಳಿದೋ ಆ ಎಮ್ ಎಸ್ಗಳು ಇರ್ತಿದ್ದೆ ರಾಜಪ್ಪ ನಮ್ಮ ಮೇಸ್ರು ರಾಜಪ್ಪ ಅಂತ ಮೂರಿಗೆ ಹೆಡ್ ಮಾಸ್ಟರ್ ಬಂದಿದ್ರು ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೆ ಓದಲಿಲ್ಲ ನೇರವಾಗಿ ಐದನೇ ತರಗತಿ ಸೇರ್ಕೊಂಡ ಕನ್ನಡ ಜನ ಗೊತ್ತಿರೋದ್ರಿಂದ ಗೊತ್ತಿದ್ದರಿಂದ ಆ ಎರಡು ವರ್ಷದಲ್ಲಿ ನನಗೆ ಅಕ್ಷರ ಮರಳಲ್ಲಿ ಅಕ್ಷರ ಕಲಿಸಿದ್ರು ಮರಳಿನ ಮೇಲೆ ಆ ವೀರ್ ಮಕ್ಕಳು ಕುಣಿತ ಕಲಿತಿದ್ದಿಲ್ಲ ಆಗ ವರ್ಲ್ಡ್ನಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡೋದು ಕಳಿಯೋದು ಗುಣಾಕಾರ ಭಾಗಾಕಾರ ಅವೆಲ್ಲ ಕಲ್ತ್ಕೊಬಿಟ್ಟಿದ್ದೆ